Hi, welcome to my YouTube channel. So ಒಂದು ಹೊಸದು 3 ಎಕರೆ 27 ಗುಂಟೆ ಒಳ್ಳೆ ಜಮೀನು ತಂದಿದ್ದೀನಿ, ಜನರಲ್ ಪ್ರಾಪರ್ಟಿ. ಸೊ ದಯವಿಟ್ಟು ಒಂದು ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, my humble request, please. So ಬನ್ನಿ, ಎಲ್ಲಿ ಬರುತ್ತೆ ಲ್ಯಾಂಡು, ಏನು ಅಂತ ಎಲ್ಲ ಹೇಳ್ತೀನಿ. ಮೈಸೂರಿಂದ ಜಸ್ಟ್ ನಿಮಗೆ 65 ಕಿಲೋಮೀಟರ್ಸ್, ರಿಂಗ್ ರೋಡಿಂದ 50 ಕಿಲೋಮೀಟರ್ಸ್. ಸೊ ಬೇಗೂರು ನಂಜನಗೂಡು ಅಂದರೆ ನಂಜನಗೂಡು ಬೇಗೂರು, ಬೇಗೂರು ಇದೆಯಲ್ಲ, ಬೇಗೂರಿಂದ ನಿಮಗೆ 10 ಕಿಲೋಮೀಟರ್. ನಿಮಗೆ ಆ ಕಡೆಯಿಂದನೂ ಎಂಟ್ರೆನ್ಸ್ ಇದೆ. ಬೇಗೂರಿಂದ ಲೆಫ್ಟ್ ತಗೊಂಡ್ರೆ ಅರ್ವೆ ಅಂತ ಬರುತ್ತೆ, ಆ ಕಡೆಯಿಂದನೂ ಎಂಟ್ರೆನ್ಸ್ ಇದೆ. ನಿಮಗೆ ನಂಜನಗೂಡು ಚಾಮರಾಜನಗರ ರೋಡಲ್ಲಿ ಹೆಗ್ಗವಾಡಿ ಅಂತ ಬರುತ್ತೆ, ಬದನವಾಳ. ಬದನವಾಳಿಂದ ರೈಟ್ ತಗೊಂಡ್ರೆ ಅರ್ವೆ ಅಂತ ಬರುತ್ತೆ, ಅಲ್ಲಿಂದ ಎಂಟ್ರೆನ್ಸ್ ಇದೆ. ಎರಡು ಕಡೆಯಿಂದ ಎಂಟ್ರೆನ್ಸ್, ಎರಡು ಕಡೆಯಿಂದ ಸೇಮ್ ಕಿಲೋಮೀಟರ್, ನೋ ಡಿಸ್ಟೆನ್ಸ್, ಜಾಸ್ತಿ ಡಿಸ್ಟೆನ್ಸ್ ಇಲ್ಲ. ಸೊ ಎಲ್ಲಿ ಏನು ಈಗ ಹೇಳಿದ್ನಲ್ಲ, ರೆಡ್ ಮಣ್ಣು, ಜನರಲ್ ಪ್ರಾಪರ್ಟಿ. ಮೈಸೂರಿಂದ 65, ರಿಂಗ್ ರೋಡಿಂದ 50 ಕಿಲೋಮೀಟರ್ಸ್, ಬೇಗೂರಿಂದ 15 ಕಿಲೋಮೀಟ್ರ್, 10 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ತಾರ್ ರೋಡಿಂದ ನಿಮಗೆ, ತಾರ್ ರೋಡಿಂದ 1 ಕಿಲೋಮೀಟ್ರ್ ಆಗುತ್ತೆ. ಸೊ ಅದು ಕೂಡ ತಾರ್ ರೋಡ್ಗೆ ಅಪ್ರೂವ್ಡ್ ಆಗಿದೆ. ಗೌರ್ಮೆಂಟಿಂದ, CM ಫಂಡಿಂದ ತಾರ್ ರೋಡ್ಗೆ ಅಪ್ರೂವಲ್ ಆಗಿದೆ. ಇನ್ನೇನು 3 ತಿಂಗಳಲ್ಲಿ ರೋಡ್ ಕಂಪ್ಲೀಟ್ ಆಗುತ್ತೆ. ಅದು ಯಾವುದು ಈಗ ಲ್ಯಾಂಡ್ ಮುಂದೆ ಇರೋದು, ಈಗ ನೋಡಿದಿಲ್ಲ, ಇದೇ ಲ್ಯಾಂಡು, ಜನರಲ್ ಪ್ರಾಪರ್ಟಿ, 3 ಎಕರೆ 27 ಗುಂಟೆ. ತುಂಬ ಚೆನ್ನಾಗಿದೆ ಜಾಗ. 1 ಎಕರೆ ಬಂದು ನಿಮಗೆ ರೈಟು, 1 ಎಕರೆ ಫೈನಲ್ ರೈಟು, not negotiable, 23 lakh. 1 ಎಕರೆ ಫೈನಲ್ ಪ್ರೈಸ್ ಇದು. 23 ಲಕ್ಷ ಫೈನಲ್ಲು, not negotiable, ಓಕೆನಾ? ತುಂಬ ಚೆನ್ನಾಗಿದೆ. ರೆಡ್ ಸಾಯಿಲು, ಅಕ್ಕಪಕ್ಕ ತೋಟ ಇದೆ. ರೋಡು ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ. 3 ಎಕರೆ ರೆಡ್ ಸಾಯಿಲು, ಬೋರ್ ಇಲ್ಲ, ಫೆನ್ಸ್ ಏನಿಲ್ಲ, ಅಕ್ಕಪಕ್ಕ ತೋಟ ಇದೆ, ಜನರಲ್ ಪ್ರಾಪರ್ಟಿ ಇದೆ. ತೋರಿಸ್ತೀನಿ ನೋಡಿ ರೋಡು. ನೋಡಿ, ಇದೆ ನೋಡ್ಕೊಳ್ಳಿ, full boundary, full red soil. Property ತುಂಬ ಚೆನ್ನಾಗಿದೆ, ಜನರಲ್ ಪ್ರಾಪರ್ಟಿ. ಇದೇ ಥರ ರೋಡ್ ಇದೆ, ಈ ಥರ ರೋಡು ನೋಡ್ಕೊಳ್ಳಿ. ಈ ಥರ ಅಕ್ಕಪಕ್ಕ ತೋಟ ಇದೆ, ಪಕ್ಕದಲ್ಲೇ TC ಇದೆ. ಈ ಥರ ಮಡ್ ರೋಡು, 1 ಕಿಲೋಮೀಟರು, ಆಲ್ರೆಡಿ ತಾರ್ ರೋಡ್ sanction ಆಗಿದೆ. ಈ ಥರ ರೋಡು ನೋಡಿ, ಅಕ್ಕಪಕ್ಕ ತೋಟ ಇದೆ, TCನೂ ಪಕ್ಕದಲ್ಲಿದೆ. ಬೋರ್ ಹಾಕಿದ್ರೆ ನೀರು 250ಗೆಲ್ಲ, 250 ಅಡಿಗೆಲ್ಲ ಬೋರ್ ಹಾಕಿದ್ರೆ ನೀರು ಬರುತ್ತೆ. 250 ಅಡಿಗೆಲ್ಲ ನೀರು ಬರುತ್ತೆ. Thank you for watching. Bye.